Hi guys, welcome to Chandini Gowda YouTube channel. ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದು ನನ್ನ ಫಸ್ಟ್ ವ್ಲಾಗ್. ಅದೇನು ಅಂತ ತಿಳ್ಕೊಬೇಕಂದ್ರೆ ಪೂರ್ತಿ ವಿಡಿಯೋ ನೋಡಿ. ಇವತ್ತು ಗೌಡಗೆರೆಗೆ ಹೋಗಿದ್ವಿ, channapatana ಹತ್ರ ಇರೋ ಗೌಡಗೆರೆಗೆ. ನಾವಿರೋದು ರಾಮನಗರ. ಅಲ್ಲಿ ರಾಮನಗರ ಟು channapatana ಹೋಗಿ ಅಲ್ಲಿಂದ ಡೈರೆಕ್ಟ್ ಬಸ್ ಇದೆ ಗೌಡಗೆರೆಗೆ ಹೋದ್ವಿ. ನನ್ನ ಫ್ರೆಂಡ್ ಹೇಳ್ತಿದ್ಲು ಟ್ಯೂಸ್ಡೇ ಮತ್ತು ಫ್ರೈಡೇ ತುಂಬ ರಶ್ ಇರುತ್ತೆ ಅಂತ. ರಶ್ ಇತ್ತು, ಬಟ್ ತೀರಾ ರಶ್ ಇರಲಿಲ್ಲ. ನಾವು ಇಲ್ಲಿಂದನೇ ಮಡ್ಲಕ್ಕಿ ಕೊಡಬೇಕಂತ ಅಂದ್ಕೊಂಡು ಹೋಗಿದ್ವಿ ಎಲ್ಲ ತೊಗೊಂಡು. ನಮ್ಮಮ್ಮ ನನ್ನ ತಂಗಿ ಮಡ್ಲಕ್ಕಿಗೆಲ್ಲ ರೆಡಿ ಮಾಡ್ಕೊತಿದ್ರು. ಫಸ್ಟ್ ಟೈಮ್ ನಾವು ಹೋಗಿದ್ದು, ನಮಗೂ ಏನು ಅಷ್ಟು ಗೊತ್ತಿರಲಿಲ್ಲ. ಅಲ್ಲಿ ಕಾಯಿ ಕಟ್ಟಿದ್ರೆ ಒಳ್ಳೇದಾಗುತ್ತೆ ಅಂದರು. ಸೊ ನಾವು ಟೋಕನ್ ತೊಗೊಂಡು ಕಾಯಿ ಕಟ್ಟಿದ್ವಿ. ಕಾಯಿ ಕಟ್ಟೋಕ್ಕೂ ಮುಂಚೆ ಅಲ್ಲಿ ಬಸವ ಇದೆ ಸ್ಟ್ಯಾಚ್ಯೂ, ಅದ್ರ ಸುತ್ತ 7 ಸುತ್ತ ಬಂದು ನಮ್ಮ ಮನಸ್ಸಲ್ಲಿ ಏನು ಅಂದ್ಕೊತೀವಿ ಅದನ್ನು ಅಂದ್ಕೊಂಡು ದೇವ್ರ ಹತ್ರ ಕೇಳಿಕೊಂಡು ಕಾಯಿ ಕಟ್ಟಬೇಕಂತೆ. 5 ವಾರ ಇಲ್ಲಾಂದರೆ 9 ವಾರ ಕಟ್ಟಿದ್ರೆ ನಾವೇನು ಅಂದ್ಕೊಂಡಿರ್ತೀವೋ ಅಷ್ಟರಲ್ಲಿ ಒಳ್ಳೇದಾಗುತ್ತಂತೆ. ಸೊ ನಾನು ಮನಸ್ಸಲ್ಲಿ ಏನೋ ಒಂದು ಅಂದ್ಕೊಂಡು ಕಟ್ಟಿದೆ, ನನಗೆ ಒಳ್ಳೇದಾದರೆ ನಾನು ಏನಾದರೂ ಒಂದು ಮಾಡ್ತೀನಿ ಅಂತ. ನಮ್ಮಮ್ಮನೂ ಕಟ್ಟಿದ್ರು, ನನ್ನ ತಂಗಿನೂ ಕಟ್ಟಿದ್ಲು. ದೇವ್ರ ಹತ್ರ ಕೇಳ್ಕೊಂಡೆ, ನಾನು ಅಂದ್ಕೊಂಡಿದ್ದಾದರೆ ನಾನೇನು ಮಾಡಬೇಕಂತಿದ್ದೀನೋ ಅದನ್ನು ಮಾಡ್ತೀನಿ ಅಂತ. ಮತ್ತು ಕಾಯಿ ಕಟ್ಟೋದು ಒಂದೇ ಅಲ್ಲ, ಅಲ್ಲೆಲ್ಲರೂ ಬೆಲ್ಲದ ಆರತಿ ಎಲ್ಲ ಮಾಡ್ತಿದ್ರು. ಸೊ ನನ್ನ ತಂಗಿ ಹೇಳಿದ್ಲು ನಾವು ಮಾಡೋಣ ಅಂತ, ಅವಳು ಮಾಡಿದ್ಲು, ನಾನು ಬೆಲ್ಲದ ಆರತಿ ಎಲ್ಲ ಮಾಡಿದೆ. ದೇವ್ರ ಹತ್ರ ಕೇಳ್ಕೊಂಡ್ವಿ ಒಳ್ಳೇದಾಗಲಿ ಅಂತ. ಮತ್ತು ತುಂಬ ಹೊಟ್ಟೆ ಹಸ್ತಿತ್ತು, ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಮಕ್ಳಿಗೂ ಏನೂ ತಿನ್ನಿಸಿರ್ಲಿಲ್ಲ. ಪ್ರಸಾದ ಕೊಡ್ತಿದ್ರು ಅಲ್ಲೇನೇ, ಅನ್ನದಾನ ಇತ್ತು ಅಲ್ಲಿ, ಡೈಲಿ ಇರುತ್ತಂತೆ, ನಮಗೆ ಗೊತ್ತಿಲ್ಲ, ಅದು ಫಸ್ಟ್ ಟೈಮ್ ಹೋಗಿದ್ದಲ್ವ. ಸೊ ಮಕ್ಳಿಗೂ ತಿನ್ನಿಸಿ ನಾವು ತಿಂದು ಹೊರಗಡೆ ಬಂದ್ವಿ. ಬಸವ ಇತ್ತು ಅಲ್ಲಿ. ಹೊರಗಡೆ ಬಂದ್ವಿ, ಬಸವ ಇತ್ತು ಅಲ್ಲಿ. ನಾವು ಬಸವ ನೋಡೋಣ ಅಂತ ಹೋಗ್ತಿದ್ವಿ. ಅಲ್ಲಿ ಬೇಡ, ಅದೇ ಬರುತ್ತೆ, ಹೊರಗಡೆ ಬನ್ನಿ ಅಂದರು. ಎಲ್ಲರೂ ಅಲ್ಲಿ ಕೂತಿದ್ರು, ನಮಗೆ ಗೊತ್ತಿಲ್ಲ ಏನಕ್ಕಂತ. ಅಲ್ಲಿ ಪಕ್ಕದವ್ರನ್ನ ಕೇಳಿದ್ವಿ ಏನಕ್ಕೆ ಹಿಂಗೆ ಕೂತಿರೋದು ಅದಕ್ಕೆ. ಬಸವ ಬಂದು ದಾಟುತ್ತೆ, ನಾವೇನು ಕೇಳ್ಕೊಂಡು ಕೂತ್ಕೊತೀವೋ ಅದಕ್ಕೆ ಆಗುತ್ತೆ ಅಂದರೆ ಆ ಕೆಲಸ ಬಲಗಾಲು ದಾಟುತ್ತೆ, ಇಲ್ಲಾಂದರೆ ಎಡಗಾಲು ದಾಟುತ್ತೆ ಅಂದರು. ನಾವು ನೋಡೋಣ ಅಂತ ಸ್ವಲ್ಪ ತಲ್ಲಿದ್ವಿ. ನನ್ನ ತಂಗಿ ಹೇಳಿದ್ಲು ನೀನು ಮಲ್ಕೋ ಕೂತ್ಕೋ ಅಂತ. ನಾನಿಲ್ಲ ಬೇಡ ಅಂದೆ. ಆಮೇಲೆ ನಮ್ಮಮ್ಮ ಕೂತ್ಕೊಂಡ್ರು. ನಂಗೆ ಟೈಮ್ ಆಗ್ತಿತ್ತು, ನಾನು ಹಾಫ್ ಡೇ ಅಷ್ಟೇ ಲೀವ್ ತೊಗೊಂಡಿದ್ದು, ಇವತ್ತು ವರ್ಕ್ ಮಾಡಬೇಕಿತ್ತಂತ ಲೇಟ್ ಆಗ್ತಿತ್ತು. ನಾನು ಹೇಳ್ತಿದ್ದೆ ಹೋಗೋಣ ಅಂತ. ಅಲ್ಲೆಲ್ಲ ಇದ್ದಿದ್ದು ನೋಡಿ ನಮಗೂ ಆಸೆ ಆಗ್ತು, ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ನಮ್ಮಮ್ಮನೂ ಕೂತ್ಕೊಂಡ್ರು. ನಮ್ಮಮ್ಮಗೂ ಬಲಗಾಲೇನೋ ದಾಟ್ತಂತೆ, ನೋಡಿಲ್ಲ, ವೀಡಿಯೋನೂ ಮಾಡ್ಕೊಳಕ್ಕಾಗಿಲ್ಲ. ಅದೆಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಆಟ ಸಾಮಾನೆಲ್ಲ ಹಾಕಿರ್ತಾರೆ, ನಿಮಗೆ ಗೊತ್ತಲ್ಲ ಮಕ್ಕಳಂದರೆ ಎಷ್ಟು ಆಟ ಮಾಡ್ತಾರೆ ಬೇಕು ಅಂತ. ಸೊ ಹೊರಗಡೆ ಬಂದು ಅವ್ರಿಗೇನು ಬೇಕೋ ಅದನ್ನೆಲ್ಲ ಆಟ ಸಾಮಾನು ಕೊಡಿಸ್ಕೊಂಡು ಬಸ್ಸಿಗೆ ಟೈಮ್ ಆಗ್ತಿತ್ತು. ಬಸ್ಸಿಗೆಲ್ಲ ವೆಯ್ಟ್ ಮಾಡ್ತಿದ್ರು ಕೂಡ. ನಾವೆಲ್ಲ ಮುಗಿಸ್ಕೊಂಡು ಹೊರಗಡೆ ಬರೋದಕ್ಕೂ ಬಸ್ ಬರೋದಕ್ಕೂ ಒಂದೇ ಆಯಿತು. ಸೊ ಬಸ್ ಹತ್ಕೊಂಡು ನಮ್ಮ ರಾಮನಗರಕ್ಕೆ ಬಂದ್ವಿ. ಬಂದು ಮನೆಗೆ ಬಂದು ರೆಸ್ಟ್ ಮಾಡಿ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದು ಮಕ್ಕಳ ಜೊತೆ ಆಟ ಆಡಿ ನಂಗೆ ಲಾಗಿನ್ ಆಗೋಕ್ಕೆ ಟೈಮ್ ಆಗ್ತಿತ್ತು. ನಾನು ಲಾಗಿನ್ ಆಗಿ ವರ್ಕ್ ಸ್ಟಾರ್ಟ್ ಮಾಡಿದೆ. ಹಾಫ್ ಡೇ ಅಷ್ಟೇ ಲೀವ್ ತೊಗೊಂಡಿದ್ದು, ಪೂರ್ತಿ ದಿನ ಲೀವ್ ತೊಗೊಂಡಿರಲಿಲ್ಲ. ನನ್ನ ಕೆಲಸ ಮುಗಿಸಿ ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಹೋಗಿ ಶಾಪಿಂಗ್ ಮಾಡಿಕೊಂಡು ಮನೆಗೆ ಬಂದು ಊಟ ಮಾಡಿ ಮಲ್ಕೊಂಡು. ಸೊ ಅಷ್ಟೇ ಇವತ್ತಿನ ವ್ಲಾಗ್. ನಿಮಗೆ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಬಾಯ್.